Hi friends, welcome back to my channel Students World of Kriju, and subscribe my channel for more videos and like this video, share this video. Today we discussed about BA 1st sem sociology ಅಧ್ಯಾಯ 2 ಸಮಾಜಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳು ಭಾಗ 2. ಸಾಮಾಜಿಕ ರಚನೆ ಮತ್ತು ಸಾಮಾಜಿಕ ಸಮೂಹ. ಮೊದಲನೇದಾಗಿ ಸಾಮಾಜಿಕ ರಚನೆ. ಅರ್ಥ: ಸಾಮಾಜಿಕ ರಚನೆ ಎಂಬುದು ಆಂಗ್ಲ ಭಾಷೆಯ ಸೋಷಿಯಲ್ ಸ್ಟ್ರಕ್ಚರ್ ಎಂಬ ಪದದಿಂದ ಬಂದಿದೆ ಮತ್ತು ಲ್ಯಾಟಿನ್ ಭಾಷೆಯ ಸೋಷಿಯಲ್ ಸ್ಟ್ರಗಲ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಸ್ಟ್ರಗಲ್ ಎಂದರೆ ಹೋರಾಟ ಮತ್ತು ಸಂಘರ್ಷ ಎಂಬ ಅರ್ಥವನ್ನು ಒಳಗೊಂಡಿದೆ. ಸಮಾಜವನ್ನು ನಿರ್ಮಿಸಿರುವ ಪ್ರಮುಖ ಸಮೂಹಗಳು ಮತ್ತು ಸಂಸ್ಥೆಗಳ ಒಂದು ಸಂಕೀರ್ಣ ವ್ಯವಸ್ಥೆಯೇ ಸಾಮಾಜಿಕ ರಚನೆಯಾಗಿದೆ. ವ್ಯಾಖ್ಯೆಗಳು: ಕಲ್ಹನನ ಪ್ರಕಾರ ಸಾಮಾಜಿಕ ರಚನೆ ಎಂಬುದು ಸಾಮಾಜಿಕ ಸಂಬಂಧಗಳಲ್ಲಿನ ಮತ್ತು ಸಾಮಾಜಿಕ ಸ್ಥಾನಮಾನಗಳಲ್ಲಿನ ಜನರ ಸಂಖ್ಯೆಯಾಗಿದೆ. ಸಾಮಾಜಿಕ ರಚನೆಯ ಮೂಲಾಂಶಗಳು. ಎಚ್.ಎಂ. ಜಾನ್ಸನ್ ಅವರ ಪ್ರಕಾರ ವಿವಿಧ ಸಮೂಹಗಳು. ಜನರು ತಮ್ಮ ಅನೇಕ ವೈವಿಧ್ಯ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಸಮೂಹಗಳನ್ನು ರಚಿಸುತ್ತಾರೆ. ಮಾನವರು ಮೂಲತಃ ಸಮಾಜ ಜೀವಿ. ಅವರು ಸಮೂಹ ಅಥವಾ ಸಮಾಜದಲ್ಲಿಯೇ ವಾಸ ಮಾಡುತ್ತಾರೆ. ಎರಡನೇದಾಗಿ, ಸಾಮಾಜಿಕ ರಚನೆಯು ಜನರು ಆಡುವ ಪಾತ್ರಗಳನ್ನು ಒಳಗೊಂಡಿರುತ್ತದೆ. ಸಾಮಾಜಿಕ ರಚನೆಯು ಕೇವಲ ಸಮೂಹಗಳನ್ನು ಮಾತ್ರವಲ್ಲದೆ ಅದು ಜನರು ತಮ್ಮ ಜೀವನದಲ್ಲಿ ನಿರ್ವಹಿಸುವ ಪಾತ್ರಗಳನ್ನು ಒಳಗೊಂಡಿದೆ. ಸಮಾಜದಲ್ಲಿನ ಪ್ರತಿಯೊಬ್ಬರು ತಮಗುಳಿದು ಬಂದಿರುವ ಪಾತ್ರಗಳನ್ನು ನಿರ್ವಹಿಸುತ್ತಿರುವರು. ಸಾಮಾಜಿಕ ನಿಯಮಗಳು, ವಿಧಿಬದ್ಧ ನಿಯಮಗಳು ಈ ಸಮಾಜದಲ್ಲಿನ ಎಲ್ಲ ಜನರು ಕಡ್ಡಾಯವಾಗಿ ಅನುಸರಿಸಬೇಕಾದ ನಿಯಮಗಳಾಗಿರ್ತವೆ. ನಿರ್ಬಂಧಕ ನಿಯಮಗಳು ವ್ಯಕ್ತಿಗಳು ಕಡ್ಡಾಯವಾಗಿ ನಿರ್ವಹಿಸಬೇಕಾದ ಕರ್ತವ್ಯಗಳು ಸಮಾಜದಲ್ಲಿ ವ್ಯಕ್ತಿಗಳಿಗೆ ತಮ್ಮದೇ ಆದ ಸ್ಥಾನವನ್ನು ದೊರಕಿಸುತ್ತವೆ. ಸಾಂಸ್ಕೃತಿಕ ನಿಯಮಗಳು ಇದು ವ್ಯಕ್ತಿಗಳು ತಮ್ಮ ವ್ಯಕ್ತಿತ್ವವನ್ನು ಸಮಾಜದೊಂದಿಗೆ ಹೇಗೆ ನಿರ್ವಹಿಸಬೇಕು ಮತ್ತು ಸತ್ಯ ಹಾಗೂ ಅಹಿಂಸೆ ಇದರ ಮೌಲ್ಯಗಳಾಗಿರ್ತವೆ. ಸಾಮಾಜಿಕ ರಚನೆಯ ಲಕ್ಷಣಗಳು: ಆಯ್ಕೆ ಮಾಡಿದ ಸ್ಥಿರತೆ, ಸಂಬಂಧನಾತ್ಮಕ ಶ್ರೇಣೀಕರಣ, ಅಗತ್ಯ ವಹಿಸುವ ಪಾತ್ರಗಳು, ಸಾಮಾಜಿಕ ನಿಯಮಗಳು, ಸಂಸ್ಥೆಗಳು, ಡೈನಾಮಿಕ್ ಸ್ವರೂಪ, ಅಧಿಕಾರ ಮತ್ತು ಪ್ರಭಾವದ ಹಂಚಿಕೆ, ಸಾಮಾಜಿಕ ಏಕೀಕರಣ, ಶ್ರಮ ವಿಭಜನೆ, ಸಮಾಜದ ಬದಲಾವಣೆ.
ಇನ್ನು ಎರಡನೇದಾಗಿ ಬರ್ತಕ್ಕಂಥದ್ದು ಸಾಮಾಜಿಕ ಸಮೂಹಗಳು. ಸಾಮಾಜಿಕ ಸಮೂಹವು ಹಲವಾರು ಸಮೂಹಗಳನ್ನು ಹೊಂದಿದೆ. ಮಾನವ ಸಮಾಜ ಜೀವಿ ಎಂದು ಅರಿಸ್ಟಾಟಲ್ ಹೇಳಿರುವರು. ಮಾನವ ಸಮಾಜವನ್ನು ಹೊರತು ಬದುಕಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಸಾಮಾಜಿಕ ಸಮೂಹದಲ್ಲಿ ತೊಡಗಿರುತ್ತಾನೆ. ಉದಾಹರಣೆಗೆ ವಿದ್ಯಾರ್ಥಿ ಸಮೂಹ, ಸಾಮಾನ್ಯರ ಸಮೂಹ ಮುಂತಾದವು. ಸಾಮಾಜಿಕ ಸಮೂಹದ ಅರ್ಥ. ಸಾಮಾಜಿಕ ಸಮೂಹ ಎಂಬುದು ಸೋಷಿಯಲ್ ಗ್ರೂಪ್ ಎಂಬ ಪದದಿಂದ ಹುಟ್ಟಿಕೊಂಡಿದೆ. ಗ್ರೂಪ್ ಎಂದರೆ ಸಮೂಹ, ಗುಂಪು ಅಥವಾ ತಂಡ ಎಂಬ ಅರ್ಥವನ್ನು ನೀಡಿದೆ. ಸಾಮಾಜಿಕ ಸಮೂಹದ ವ್ಯಾಖ್ಯೆ. ಎಚ್.ಎಂ. ಜಾನ್ಸನ್ ರವರ ಪ್ರಕಾರ ಸಾಮಾಜಿಕ ಅಂತರಕ್ರಿಯೆಯ ಒಂದು ವ್ಯವಸ್ಥೆಯೇ ಸಾಮಾಜಿಕ ಸಮೂಹ. ಸಾಮಾಜಿಕ ಸಮೂಹದ ಲಕ್ಷಣಗಳು. ಸಮೂಹವು ಜನರ ಸಂಕಲನ ಮತ್ತು ಅದಕ್ಕಿಂತ ಹೆಚ್ಚಿನದಾಗಿದೆ. ಜನರ ನಡುವಿನ ಅಂತಃಕ್ರಿಯೆ, ಸದಸ್ಯರಲ್ಲಿನ ಪರಸ್ಪರ ಅರಿವು, ನಾವು ನಮ್ಮವರು ಎಂಬ ಮನೋಭಾವ ಮತ್ತು ಸದಸ್ಯರಲ್ಲಿನ ಐಕ್ಯತೆ, ಸಾಮಾನ್ಯ ಉದ್ದೇಶಗಳನ್ನು ಈಡೇರಿಸುತ್ತದೆ. ಸಮೂಹದ ನಿಯಮಗಳು, ಸಮೂಹದ ರಚನೆ, ಸಮೂಹದ ಗಾತ್ರ, ಸಾಪೇಕ್ಷ ಭದ್ರತೆ ಮತ್ತು ಶಾಶ್ವತತೆ, ವ್ಯಕ್ತಿತ್ವದ ಮೇಲೆ ಪ್ರಭಾವ. ಸಮೂಹದ ಪ್ರಕಾರಗಳು. ಪ್ರಾಥಮಿಕ ಸಮೂಹ, ಮಾಧ್ಯಮಿಕ ಸಮೂಹ. ಪ್ರಾಥಮಿಕ ಸಮೂಹ. ಪ್ರಾಥಮಿಕ ಸಮೂಹಗಳೆಂದರೆ ಯಾವ ಸಮೂಹದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅನನ್ಯ ಸಂಬಂಧಗಳು ಏರ್ಪಡುತ್ತದೆಯೋ ಅವುಗಳನ್ನು ಪ್ರಾಥಮಿಕ ಸಮೂಹಗಳಾಗಿರ್ತವೆ. ಮಾಧ್ಯಮಿಕ ಸಮೂಹಗಳಂದ್ರೆ ಸದಸ್ಯರ ನಡುವೆ ಮುಖಾಮುಖಿ ಸಂಬಂಧಗಳು ಇಲ್ಲದಾದಾಗ ಅದನ್ನು ಮಾಧ್ಯಮಿಕ ಸಮೂಹ ಎನ್ನಲಾಗ್ತದೆ. ಸಮೂಹದ ಮಹತ್ವ. ಸಮೂಹಗಳು ವ್ಯಕ್ತಿತ್ವದ ಬೆಳವಣಿಗೆಗೆ ಪೂರಕವಾಗಿರ್ತವೆ, ವಾತಾವರಣವನ್ನು ಸೃಷ್ಟಿಸ್ತವೆ. ಸಮೂಹಗಳು ಮಾನವನ ಸಾಮಾಜಿಕ ಅಸ್ತಿತ್ವಕ್ಕೆ ಪೂರಕವಾಗಿವೆ. ಸಮೂಹಗಳು ಸಮಾಜೀಕರಣದ ದೀಕ್ಷೆ ನೀಡ್ತವೆ. ಸಮೂಹಗಳು ನಮ್ಮ ವರ್ತನೆಯನ್ನು ನಿಯಂತ್ರಿಸುತ್ತವೆ. ಸಮೂಹ ಹಲವು ಮಾನಸಿಕ ಅಗತ್ಯತೆಗಳನ್ನು ಯಶಸ್ವಿಯಾಗಿ ಈಡೇರಿಸುತ್ತವೆ. ಮಾನವನು ಮಾನವರ ಸಮೂಹದಲ್ಲಿ ಮಾತ್ರ ಮಾನವನಾಗಬಲ್ಲ ಎಂಬ ಅಂಶವನ್ನು ಈ ಸಮಾಜಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳಲ್ಲಿ ಎರಡನೇ ಪಾಯಿಂಟ್ ಆದ ಸಾಮಾಜಿಕ ಸಮೂಹಗಳು ತಿಳಿಸಿಕೊಡ್ತವೆ. Hi friends, please subscribe my channel for more videos and like this video, share this video. Thank you.